ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದರ್ಶ್ ಅಂತ. ನಾನು Ardour Seeds India Private Limited sales officer, Belagavi ಹಾಗೂ ಧಾರವಾಡ ಡಿವಿಷನ್ ಅಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾವಿವತ್ತು ಕೋಲಾರಲ್ಲಿ ಇದ್ದೀವಿ. ನಾವು ಇಲ್ಲಿ ನೋಡ್ಬೋದು, ಗುರು ಫೀಲ್ಡ್ ಅಲ್ಲಿ ನಿಂತಿದ್ದೀವಿ. ಇವತ್ತು ನಾವು ಗುರು ಫೀಲ್ಡ್ ಅಲ್ಲಿ ಒಂದು ರೈತರಿಗಾಗಿ ಒಂದು ಸ್ಪೆಷಲ್ ಆಗಿ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಎಲ್ಲರೂ ನಮ್ಮ ಗುರು ಟೊಮೆಟೊನ ನೋಡ್ಲಿ ಮತ್ತು ಹೆಚ್ಚಿನ ಒಂದು ವಿಶ್ವಾಸವನ್ನ ಗಳಿಸ್ಲಿ ಅಂತ. ನಾವು ಇವತ್ತು ಒಬ್ಬರು ರೈತರ ಜೊತೆ ಇದ್ದೀವಿ. ಸರ್, ನಿಮ್ಮ ಹೆಸರು?
ಸರ್, ಸುನಿಲ್ ಕುಮಾರ್ ಅಂತ.
ಸ್ವಲ್ಪ ಸರ್, ಯಾವ ಊರು ಸರ್ ನಿಮ್ದು?
ಸರ್, ನಮ್ದು ಆಲಹಳ್ಳಿ, ಒಕ್ಲೇರು ಹೋಬಳಿ ಆಲಹಳ್ಳಿ.
ಹಾ ಸರ್, ನೀವು ಎಷ್ಟು ವರ್ಷದಿಂದ ಟೊಮೆಟೊ ಬೆಳಿತಿದ್ದೀರಾ ಸರ್?
ನಾವು 20 ವರ್ಷದಿಂದ ಬೆಳ್ತಾ ಇದ್ವಿ.
ಹಾ ಸರ್, ನೀವು ನಮ್ಮ ಗುರು ಟೊಮೆಟೊನ ನೋಡಿ ನಿಮ್ಮ ಅನಿಸಿಕೆ ಸ್ವಲ್ಪ ನಮ್ಗೆ ಹೇಳ್ಬೇಕು ಸರ್.
ಇಲ್ಲ, ವೆರೈಟಿ ಚೆನ್ನಾಗೈತೆ, ಇಳುವರಿ ಚೆನ್ನಾಗೈತೆ, ಎಲ್ಲ ಮಾಡ್ಬೋದು.
ಹಾ ಸರ್, ಈಗ ನೀವು ನೆಕ್ಸ್ಟ್ ಮಾಡಂಗಿದ್ರಿ ಸರ್, ಈ ವೆರೈಟಿನ ಮಾಡ್ತೀರಾ ಸರ್?
ಸರ್, ಮಾಡ್ತೀವಿ. ಇದೇ ಮಾಡ್ತೀವಿ ಸರ್.
ಹಾ ಸರ್, ಹಾಗಾಗಿ ನಿಮಗೆ ಈಗ ರೋಗ ನಿರೋಧಕ ಶಕ್ತಿ ಹಾಗೂ ಕಾಯಿ ಸೆಟ್ಟಿಂಗು, ಶೈನಿಂಗು, ಟ್ರಾನ್ಸ್ಪೋರ್ಟು ಎಲ್ಲ ಹೆಂಗ್ ಅನಿಸುತ್ತೆ ಸರ್?
ಕಾಯಿ ಸೆಟ್ಟಿಂಗ್ ಚೆನ್ನಾಗೈತೆ.
ಹಾ ಸರ್.
ಕಾಯಿ ಶೈನಿಂಗು ಇದೆ.
ಹಾ ಸರ್.
ಕಾಯಿ ಕಲರ್ ಎಲ್ಲ ಚೆನ್ನಾಗಿ ಬಂದಿದೆ. ಕಾಯಿ ಕಲರ್ ತುಂಬಾ ಚೆನ್ನಾಗಿದೆ, ಶೈನಿಂಗು ಚೆನ್ನಾಗಿದೆ, ಕಾಯಿ ಗಟ್ಟಿನೂ ಇದೆ, ದಪ್ಪನೂ ಚೆನ್ನಾಗಿದೆ, ಮಾಡ್ಬೋದು.
Okay sir.
ಸೋಮಶೇಖರ್ ಅಂತ, ದಾವಣಗೆರೆ ಶ್ರೀ ಏಜೆನ್ಸೀಸ್, ದಾವಣಗೆರೆ ಡಿಸ್ಟ್ರಿಬ್ಯೂಟರ್ ನಾನು. ಆರ್ಡೂರ್ ಸೀಡ್ಸ್ ಕಂಪ್ನಿದು, ಬೇರೆ ಬೇರೆ ಎಲ್ಲ ಕಂಪ್ನಿದು ಮಾಡ್ತೀವಿ. ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ, ಡಿಸೀಸು ಭಾಳ ಕಡಿಮೆ ಇದೆ. ಅಲ್ಲೂ ಕೊಟ್ಟಿದ್ದೀವಿ, ಸುಮಾರು ಕೊಟ್ಟಿದ್ದೀವಿ. ಇನ್ನೂ ಫೀಲ್ಡ್ಗಳು ಅಲ್ಲೂ ಬರ್ತಾ ಇದೆ ದಾವಣಗೆರೆ ಭಾಗದಲ್ಲಿ. ನೋಡಿ, ಚೆನ್ನಾಗಿದೆ, ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು. ಮಾರ್ಕೆಟ್ ರೇಟಲ್ಲೂ ಚೆನ್ನಾಗಿ ಸಿಗ್ತಾ ಇದೆ. ಹಣ್ಣು ಫರ್ಮ್ನೆಸ್ಸು ಚೆನ್ನಾಗಿದೆ, ಸೈಜು ಇದೆ, ಒಳ್ಳೆ ಇಳುವರಿ ಇದೆ, ಬೇರಿಂಗ್ ಎಲ್ಲ ಚೆನ್ನಾಗಿದೆ, ಮಾಡ್ಬೋದು, ಏನು ತೊಂದರೆ ಇಲ್ಲ. ಡಿಸೀಸ್ ಎಲ್ಲ ಕಂಟ್ರೋಲ್ ಇದೆ. ಮೊಬೈಲ್ ನಂಬರ್, ನಮ್ಮಲ್ಲಿ ಬೀಜ ಸಿಗುತ್ತೆ. ಮೊಬೈಲ್ ನಂಬರ್ ಬಂದ್ಬಿಟ್ಟು 9035263441, Shri agencies, Davanagere.